ಇಂಡಸ್ಟ್ರೀಲ್ ಅರ್ಪಿಸುವ ಬಿಗ್ ಡಿಬೇಟ್ ವಿರಾಮದ ನಂತರ.
ಜಯಸಿಂಹನಕೋಟೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಬಹುತೇಕ ನಾವು ಚರ್ಚೆಯ ಕೊನೆಯ ಹಂತವನ್ನು ತಲುಪಿದ್ದೀವಿ. ಬನ್ನಿ ಮತ್ತೆ ನಾನು ಚರ್ಚೆ ಮಾಡ್ತೀನಿ. ಸಾಹೇಬ್ರೆ, ನಾನು ಒಂದು ಪ್ರಶ್ನೆ ಕೇಳಲೇಬೇಕು. ಮೈಸೂರಿನಲ್ಲಿ ಮಾಡಬಾರದು ವ್ಯವಹಾರಗಳನ್ನು ಮಾಡಿ ಅಲ್ಲಿ ಅಲ್ಲ ಬಂದೆ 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 ಅಲ್ಲಿ ಇದ್ದಂಥ ಕ್ವಾರ್ಟರ್ಸ್ಗಳನ್ನು ಪ್ರೈವೇಟವ್ರಿಗೆ ಬಾಡಿಗೆ ಕೊಟ್ಟು ಅದೆಲ್ಲ ಕಂಪ್ಲೇಂಟ್ ಆಗಿ ಅಲ್ಲಿಂದ ಎತ್ತಂಗಡಿ ಮಾಡಿದಂಥ ಒಬ್ಬ ಅಧಿಕಾರಿನ ನಮ್ಮ ಸರ್ಕಾರ ಇನ್ನಷ್ಟು ಉನ್ನತ ಹುದ್ದೆ ಕೊಟ್ಟು ಕೊಡಿಸುತ್ತಲ್ಲ, ಏನು ಹೇಳಬೇಕು?
ನಾನು ಇದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಂದು ನಿಯಮ ಇದೆ, ಯಾವ ವ್ಯಕ್ತಿ ಯಾವ ಅಧಿಕಾರಿ ಅತ್ಯಂತ ಹೆಚ್ಚು ವ್ಯವಹಾರ ಮಾಡ್ತಾನೆ ಅವನಿಗೆ ಹೆಚ್ಚು ಮಹತ್ವದ ಜಾಗ ಕೊಡಬೇಕು.
ಕರೆಕ್ಟ್, ಅನುಭವ ಇರುತ್ತೆ ನೋಡಿ, ಅನುಭವ ಇರುತ್ತಲ್ಲ.
ಅದರ ಪ್ರಕಾರ ನಡೀತಾ ಇದೆ ಅಷ್ಟೇ. ಅದರ ಬಗ್ಗೆ ಇದು ಒಂದೇ
ಎಷ್ಟು ಫ್ರ್ಯಾಂಕ್ ಆಗಿ ಹೇಳಿದ್ರಿ ಸರ್.
ಎಷ್ಟು ಸರಿ ಲೋಕಾಯುಕ್ತ ದಾಳಿ ನಡೆದಿದೆ,
ಇಲಾಖೆ ಅಲ್ಲ, ಎಲ್ಲ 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 ಎಲ್ಲ
ಹ್ಯಾಟ್ಸ್ ಆಫ್
ಜೂನಿಯರ್ಸ್ ಟ್ರೈನಿಂಗ್ ಚೆನ್ನಾಗಿ ಆಗ್ಬೋದು.
ಇಲಾಖೆಯಲ್ಲಿ ತೆಗೆದು ನೋಡಿ, ಕೀ ಪೊಸಿಷನ್ನಲ್ಲಿ ಹೋಗ್ಬೇಕಾದ್ರೆ ಅವ್ರು ಲೋಕಾಯುಕ್ತ ರೇಡ್ ಆಗಿರ್ಬೇಕು.
ಅವನಿಗೆ ಅನುಭವ ಚೆನ್ನಾಗಿರುತ್ತೆ.
ಅತ್ಯಂತ ಭ್ರಷ್ಟನಾಗಿರ್ಬೇಕು.
ಲೋಕಾಯುಕ್ತ ರೇಡ್ ಆದವ್ರನ್ನ ಮಾತ್ರ ಕೀ ಪೊಸಿಷನ್ ಕೊಡ್ತಾರೆ.
ಅವ್ರ ಹತ್ರ ಪ್ರಿನ್ಸಿಪಲ್ ಇದ್ದಂಗೆ ಕಾಲೇಜ್ಗೆ.
ಅಥವಾ ಅವ್ರ ಮೇಲೆ 1.5 ಟನ್ನಿಂದ 2.5 ಟನ್ ಕಂಪ್ಲೇಂಟ್ ಇರಬೇಕು. ಇಲ್ಲ ಅಂಥವ್ರಿಗೆ ಮಾತ್ರ ಕೀ ಪೊಸಿಷನ್ ಕೊಟ್ಟಿದ್ದಾರೆ, ಕೊಡ್ತಾರೆ, ಈಗಲೂ ಕೊಟ್ಟಿದ್ದಾರೆ. ನೀವು ಒಂದು ಡಿಪಾರ್ಟ್ಮೆಂಟ್ ಅಂತ ಹೇಳಬೇಡಿ ನೀವು, ಅದು ನಮ್ಮ ಗೌರ್ಮೆಂಟ್.
ಆಮೇಲೆ ನೋಡಿ, ತೆಲಗಿ ಪ್ರಕರಣದಲ್ಲಿ ಇವ್ರದ್ದು ಕೂಡ ಪಾಲಿದೆ ಅಂತ ಹೇಳಿ ಜೈಲಿಗೆ ಹೋದಂಥವ್ರು.
ಹಾಂ ಹಾಂ
ಸೊ ಇಂಥವ್ರು ಮತ್ತು ಉನ್ನತ ಅಧಿಕಾರನ ಹೊಂದುವಂಥದ್ದು.
ಕೊಡಲೇಬೇಕಲ್ಲ. ಈಗ ಆ್ಯಕ್ಚುಲಿ ಅವ್ರು ಯಾವ ಲೆವೆಲಲ್ಲಿ ಇದ್ದಾರೆ ಗೊತ್ತಿಲ್ಲ. ನೀವೇನೋ DIG ಅಂತ ಹೇಳ್ತೀರಿ, ಒಂದು ವೇಳೆ ಅದು ನಿಜ ಇದ್ದರೆ ಅವ್ರಿಗೆ ಒಂದು ಸ್ಟೆಪ್ ಪ್ರಮೋಷನ್ ಕೊಡಬೇಕಾಗತ್ತೆ.
ಸೊ ಇಂಥವೆಲ್ಲ ಮಾಡಿರೋದಕ್ಕೆ
ಹೌದು, ಈಗ ತೆರಿಗೆ ಕೇಸಲ್ಲಿ ಇದ್ದವ್ರಿಗೆಲ್ಲರಿಗೂ ಕೊಟ್ಟಿಲ್ವಾ? ಇವ್ರಿಗೆ ಯಾಕೆ ಅನ್ಯಾಯ ಮಾಡಬೇಕು?
ಅವರು ರಾಜು BS Raju additional IG ಇದ್ದಾರೆ, ಅವರು ರಿಟೈರ್ ಆಗಿಬಿಟ್ರೆ ಇವ್ರ ಆ ಜಾಗಕ್ಕೆ ಇನ್ನೊಂದು ಪೋಸ್ಟ್ ಕ್ರಿಯೇಟ್ ಮಾಡು.
ಯಾಕೆ ಇನ್ನೊಂದು ಪೋಸ್ಟ್ ಕ್ರಿಯೇಟ್ ಮಾಡಿಕೊಳ್ಳಿ. ನಾ ಹೇಳೋದು ಇವರೊಬ್ಬರಿಗೆ ಅಲ್ಲ, ಈ ತೆರಿಗೆ ಕೇಸಲ್ಲಿ ಇದ್ದಂಥ ಬೇರೆ ಇಲಾಖೆ ಅಧಿಕಾರಿಗಳಿಗೆ ಪ್ರಮೋಷನ್ ಕೊಟ್ಟಿಲ್ವಾ?
ಎಲ್ರಿಗೂ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ,
ಮತ್ತೆ ಇವ್ರಿಗೂ ಕೊಡ್ಲಿ ಪಾಪ, ಇವ್ರೇನು ಪಾಪ ಮಾಡಿದ್ದಾರೆ?
ಕೊಡ್ತಾರೆ ಕೊಡ್ತಾರೆ ಸರ್.
ಕರೆಕ್ಟ್ ಸಿಗುತ್ತೆ ಬಿಡಿ. ಹಾಂ, ಏನ್ ಲಕ್ಷ್ಮೀನಾರಾಯಣ್ರೆ, ಸಿಗ್ಬೋದು, ಇನ್ನೂ ಪ್ರಮೋಷನ್ ಸಿಗ್ಬೋದು ಅವ್ರಿಗೆ.
ಒಂದ್ ವೇಳೆ ಮಾಡಿದ್ರೆ
ಇಲ್ಲ, ನಾನು ಈ ವಿಷಯಗಳಲ್ಲಿ ನಾನು ಯಾರಾದರೂ ಸರಿಯಾಗಿ ವಿಚಾರಣೆ ಮಾಡಿ ತೀರ್ಮಾನ ತಗೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ ಹೊರತು ಬರೀ ಮೇಲ್ನೋಟಕ್ಕೆ ಇವು ಸತ್ಯ ಅಂತ ಹೇಳೋಕ್ಕಾಗೋದಿಲ್ಲ ಸರ್.
ಅದು ಹೇಳಿದ್ರಲ್ಲ ನೋಡ್ರಿ, ಕೈದಿಗಳು ಬರೆದದ್ದೇನು ಗಾಸ್ಪೆಲ್ ಟ್ರುತ್ ಅಲ್ಲ.
ಕೇಳಿ,
ಬಟ್ ಏನಪ್ಪಾ ಅಂದ್ರೆ ಅವರು ಹಿರಿಯ ಅಧಿಕಾರಿ ಆದದ್ರಿಂದ ಬೇರೆ ಇಲಾಖೆ ಅಧಿಕಾರಿಗಳ ಜೊತೆ ಅಥವಾ ಹೋಮ್ ಸೆಕ್ರೆಟರಿ ಅಥವಾ CID ಅಥವಾ
ಕರೆಕ್ಟ್ ಕರೆಕ್ಟ್.
ಹಾಂ,
ಲೋಕಾಯುಕ್ತ ವಿಚಾರ ಮಾಡಲಿ. ಒಂದು ವೇಳೆ ತಪ್ಪಿತಸ್ಥರಂತ ಕಂಡು ಬಂದ್ರೆ
ಜಡ್ಜ್ ಯಾರಾದರೂ
ಅಲ್ಲ, ಇಲ್ಲಿ
ನಿಶ್ಚಿತವಾಗಿಯೂ
ಸರ್ ಅಲ್ಲಿ ವೆಸ್ಟೆಡ್
ಇಲ್ಲಿ ಸರ್
ಅತ್ಯಂತ ಕಠಿಣವಾದ ಕ್ರಮ ಕೈಗೊಳ್ಳಿ.
ಕೊಡಲಿ ಸರ್, ವೆಸ್ಟೆಡ್ ಇಂಟ್ರೆಸ್ಟ್ ಇದೆ ಬೆಂಗಳೂರು ಜೈಲಿನಲ್ಲಿ ಸತ್ಯವಾಗ್ಲೂ ಹೇಳ್ತೀನಿ.
ಸರ್ ಇಲ್ಲಿ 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 ಅಲ್ಲ ಸರ್, ಆಯ್ತು ಸರ್, ಇದೆಲ್ಲದಕ್ಕೆ ಒಪ್ಕೋತೀನಿ ಸರ್ ನಾನು.
ಹಾಂ, ಎಲ್ಲ ಇವರೇನು ಪ್ರಾಮಾಣಿಕರು ಅಂತ ನಾನು ಹೇಳಲ್ಲ,
ಅಲ್ಲ ಅಲ್ಲ ಅಲ್ಲ, ಕರೀಂ ಲಾಲಾ ತೆಲಗಿ ವಿಚಾರದಲ್ಲಿ 3-3 ವರ್ಷ ಜೈಲು ಕಂಡಿರುವಂಥ ಒಬ್ಬ ಅಧಿಕಾರಿಗೆ ಈ ಥರದ್ದು ಬಂದಂಥ ಸಂದರ್ಭದಲ್ಲಿ ಸರ್ಕಾರ ಮೇಲ್ಮನವಿ ಸಲ್ಲಿಸಬೇಕಾಗಿತ್ತು, ಇಲ್ಲ ಇಂಥವ್ರು ಕೊಡಲ್ಲ ನಾವು ಅಂತ.
ನಿರ್ದೋಷಿ ಅಂತ. ಹಾಂ, ಅದು ಸರ್ಕಾರಕ್ಕೆ ಬಿಟ್ಟ ವಿಷಯ.
ಯಾರಿಗೆ 3 ವರ್ಷ ಜೈಲಾಗಿದೆ?
ಇವ್ರಿಗೆ ಜೈಲಾಗಿದೆ
ನಿರ್ದೋಷಿ ಅಂತ ಹೇಳಿ ಅಂಡರ್
ಯಾರಿಗೆ?
ಜಯಸಿಂಹ ಅವರಿಗೆ
ವಿಚಾರಣೆ ಬಂದ ನಿರ್ದೋಷಿ.
ಜಯಸಿಂಹ ಅವ್ರಿಗೆ.
ಹೌದಾ?
ಇದೇ ವಿಚಾರಣೆ ಕೈದಿಯಾಗಿ ಇದೇ ಸೆಂಟ್ರಲ್ ಜೈಲ್
ಅಲ್ರಿ ಪಾಪ ಅವ್ನು ಜೈಲ್ಗೆ ಆದ್ರೂ ಹೋಗಿ ಬಂದಾನ, ಜೈಲಿಗೆ ಹೋಗ್ಲಾರ್ದ ಅವ್ನ ಜೋಡಿ ಇದ್ದವ್ರಿಗೆಲ್ಲ ಪ್ರಮೋಷನ್ ಕೊಟ್ರಲ್ಲ.
ಇದಕ್ಕೇನು ಮಾಡೋಕ್ಕಾಗಲ್ಲ ಬಿಡಿ ಈಗ ಅಡಿಗ್ರೆ.
That's true.
ನಮ್ಮ ಗೌರ್ಮೆಂಟ್ ರೂಲ್ ಹಂಗಿದೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ಈ ಮಾರೋದ್ರ ಬಗ್ಗೆ ಹೇಳಿದ್ರಲ್ಲ, ಈ ಸರ್ಕಾರದ್ದು ಜೈಲ್ಗೆ ಸಂಬಂಧಪಟ್ಟ 115 ಎಕರೆ ಇಲ್ಲಿ ಆವತಿ ಅಂತ ಪಕ್ಕದಲ್ಲಿದೆ. ಅಲ್ಲಿ ಎಂಥ ಬ್ಯೂಟಿಫುಲ್ ಎಸ್ಟೇಟ್, ಅಲ್ಲೇ ಇಲ್ಲಿ ಆವತಿ ಇದೆಯಲ್ಲ ಸರ್,
ಎಲ್ಲಿ?
ಬೈಲು ಬಂದಿಕಾನೆ ಸರ್,
ಬೈಲು ಬಂದಿಕಾನೆ.
ಇದು ಕೆಂಪೇಗೌಡರು
Himalaya drug company sir, Himalaya drug company one of the biggest in Karnataka, MOU ಮಾಡಿಕೊಂಡ್ರು.
Devanahalli ಹತ್ರ.
ನಾವು ನಮ್ಮ ಹರ್ಬ್ಸ್ ಬೆಳೆಸ್ತೀವಿ, ನಾವು ನಿಮಗೆ ಕೈದಿಗಳಿಗೆ ಕೆಲಸ ಕೊಡ್ತೀವಿ, ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಮೇಲೆ ನಿಮಗೆ ಇಷ್ಟು ಕೊಡ್ತೀವಿ, 15% ಕೊಡ್ತೀವಿ ಅಂತ MOU ಮಾಡ್ಕೊಂಡ್ರು ಸರ್.
ಗ್ರೇಟ್.
ಕಾಲು ಒಳಗಡೆ ಬಿಡಲಿಲ್ಲ ಸರ್ ಅವ್ರನ್ನ. ಯಾಕೆ ಅಂದರೆ ಇವರು ಅಲ್ಲಿ 10,000 ತೆಂಗಿನಕಾಯಿ ಮರದಲ್ಲಿ ಬರೋ ತೆಂಗಿನಕಾಯಿ ಮಾರೋಕ್ಕಾಗಲ್ಲ, ಹಣ್ಣು ಹಂಪಲು ಮರದ ಹಣ್ಣು ಹಂಪಲು ಮಾರ್ಲಿಕ್ಕಾಗಲ್ಲ, ಯಾರು ಅಧಿಕಾರಿಗಳು ಮಾರ್ಲಿಕ್ಕಾಗಲ್ಲ ಅವರಿದ್ದರೆ. ಈಗ ನಾನು 3 ಇಯರ್ಸ್ಗೆ ಬೇಕ್ರಿ ಒಳಗಡೆ ಜೈಲು ನಡ್ಸಿ ನೋಡಿ, ಇದು ಜೈಲಲ್ಲಿ ಹೊಲ್ದಿರೋ ಶರ್ಟ್ ಸರ್, ಇದು ಗಾರ್ಮೆಂಟ್ಸು, ನನ್ನ ಗಾರ್ಮೆಂಟ್ಸ್, ಇವ್ರಿಗೆ ಗೊತ್ತಿದೆ. ಇವ್ರ ಟೈಮಲ್ಲೇ ನಾವು ಮಾಡಿದ್ವಿ. ಅಲ್ಲಿ ಬೇಕ್ರಿ ನಡೆಸಿದೆ ನಾನು. ಅಲ್ಲಿ ಕೋಟಾ ನೋಟು ಗಾಂಜಾ ನಡೆಯೋದು ಗೊತ್ತಾಗಿ ADGP IDGP raiding ಕೊಟ್ಟೆ. 55,000 ರೂಪಾಯಿ ಕೋಟಾ ನೋಟು ನನಗೆ 1.5 ತಿಂಗಳಲ್ಲಿ ಬಂತು ಸರ್ ಒಳಗಡೆ.
ಕಡಿಮೆ ಆಯ್ತು ಹೇಳ್ರಿ, ಮೊದಲು ಜಾಸ್ತಿ ಬರ್ತಿತ್ತು.
ನಾನು ಅದನ್ನು ತೊಗೊಂಡೋಗಿ ಕೊಟ್ಟರ ಮೇಲೆ ರೇಡ್ ಮಾಡಿದ್ರು ರಂಗನಾಥ್.
ಕೇಳಿದ್ರ ಬಿದ್ರಿಯವ್ರು ಹೇಳಿದ್ದು ಇನ್ನು ಕಡಿಮೆ ಸಿಕ್ಕಿದೆ ನಿಮಗೆ ಅಂತ.
ಅಲ್ಲ ಗೊತ್ತು, ಅಲ್ಲ ಗೊತ್ತು, ನನ್ನ ಬೇಕ್ರಿ ಬಂದಿರೋದು ಹೊರಗಿನ ಬೇರೆ ವ್ಯವಹಾರ ನನಗೆ ಗೊತ್ತಿಲ್ಲ. ಅಲ್ಲಿ ನಾನು ಆಮೇಲೆ ಕೌಂಟರ್ ಗ್ರೀಟಿಂಗ್ ಮಿಷಿನ್ ಇಟ್ಟೆ, ಯಾರು ಕೊಟ್ಟರೆ ಅದ್ರಲ್ಲಿ ಹಾಕೋದು, ಪೀಂಪ್ ಅಂದರೆ ಬೇಡ ಸ್ವಾಮಿ ನಿಮ್ಮ ದುಡ್ಡು ಅಂತ. ಇದನ್ನೆಲ್ಲ ಕಂಡು ಹಿಡಿದು ಎಲ್ಲ ಮಾಡಿದ್ದಕ್ಕಾಗಿ ನನ್ನ ಬಗ್ಗೆ ಈ ಥರ ಒಂದು ಪಿಟಿಷನ್
ಇಲ್ಲ, ಪೆಟಿಷನ್ಗಳು ಎಲ್ಲರೂ ಬರ್ತಾರೆ.
ಬರೆದು ನನ್ನ MOU cancel ಮಾಡಿದ್ರು. ಹೈಕೋರ್ಟ್ಗೆ ಹೋಗಿ ನಾನು ಆರ್ಡರ್ ತೊಗೊಂಡು ಬಂದೆ. ಹೈಕೋರ್ಟಿದ್ದು ಆರ್ಡರ್ ತೊಗೊಂಡು ಬಂದ್ರು 2 ತಿಂಗಳಾದ್ರೂ ಮಾಡಿಲ್ಲ. ನಿನ್ನೆ ಶುಕ್ರವಾರ ಕಂಟೆಂಪ್ಟ್ ಹಾಕಿದ್ದೀನಿ, ಇವತ್ತು ನನ್ನ ಫೇವರಾಗಿ ಬಂದಿದೆ. ಈ ಒಳಗೆ ಬರೋವಾಗ ನಾನು ಅದು ಬಂತು, ಕಂಟೆಂಪ್ಟ್ ನಾನು ಹಾಕಿದ್ದೀನಿ, ಹೈಕೋರ್ಟ್ ಆರ್ಡರ್ ಇವ್ರು ಮಾಡಿಲ್ಲ ಅಂತ.
ಹೋಗ್ಲಿ, ಬೇಕರಿ ಇದರಿಂದ ಆಗುವಂತ ಲಾಭ ಅದಕ್ಕೆ ಜೈಲಿನ ಅಧಿಕಾರಿಗಳು ಎಷ್ಟು ಲೆಕ್ಕ ಕೊಡ್ತಾರೆ ಅಂತ.
ಇಲ್ಲ, ಇದು ಏನಾಗುತ್ತೆ, ಇಲ್ಲ ನಾನೊಂದು
ಅಲ್ಲಲ್ಲ ಹಂಗಲ್ಲ, ನನ್ನ ವ್ಯವಹಾರ ಏನಿದ್ರು ದಿನ ಅವ್ರು ASP ಬರ್ತಾರೆ, ಅಲ್ಲಿ ಎಲ್ಲ ಲೆಕ್ಕನಲ್ಲಿ, ಲೆಕ್ಕ ಇಲ್ದೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಲೆಕ್ಕ ತೊಗೊತಾರೆ, ಅದ್ರ ಮೇಲೆ ಹಣ. ಇವರು 27 ತಿಂಗಳು ನಡೆಸಿ 60 ಲಕ್ಷ ಬಿಸ್ನೆಸ್ ಮಾಡಿದ್ದಾರೆ. ನಾನು ಬಾರಿ 6 ತಿಂಗಳಲ್ಲಿ 80 ಲಕ್ಷ ಬಿಸ್ನೆಸ್ ಮಾಡಿ ನಾನು ಅವರಿಗೆ ಪೇಮೆಂಟ್ ಕೊಟ್ಟಿದ್ದೇನೆ. ನಾನು ನನ್ನ MOUನ ಕ್ಯಾನ್ಸಲ್ ಮಾಡಿದರು.
ಇಲ್ಲ, ಅಡಿಗೆ ಅವರು ವ್ಯವಹಾರ ಕರೆಕ್ಟ್ ಇರಬೇಕು. ಬಟ್ ಏನಂದರೆ ಅವ್ರು ಜೈಲ್ ಜೊತೆ ವ್ಯವಹಾರ ಮಾಡಿದಿರೋದ್ರಿಂದ ನೀವು ಬೇಕರಿ ನಡೆಸಿದ್ರಲ್ಲ ಅಲ್ಲಿ, ನೀವು ಇಂಟ್ರೆಸ್ಟೆಡ್ ಪಾರ್ಟಿ ಆಗ್ತೀರಿ, ನೀವು ಮಾತಾಡೋದು ತಪ್ಪಾಗುತ್ತೆ,
ಎಸ್,
ಹೌದು ಹೌದು ಹೌದು, ಓಕೆ.
ತಪ್ಪಾಗುತ್ತೆ. ನೀವು ಮಾತಾಡೋದು ಬೇಡ, ನಾವು ಮಾತಾಡ್ತೀವಿ.
ಸರ್, ಹೋಲಿ ಹೋಲಿ, ನಾನು ವಕೀಲರು ಕೇಳ್ತಾ ಇದ್ದೀನಿ ಸರ್,
ಅಲ್ಲ ಅಲ್ಲ, ಅದಕ್ಕೇನೆ.
ಹಾಂ ಹಾಂ, ಹೌದಲ್ವಾ?
ಈ ವ್ಯವಸ್ಥೆ ಸರಿಯಾಗದಂಗೆ?
ಯಾಕಂದ್ರೆ ನಾಳೆ
ಈ ವ್ಯವಸ್ಥೆ ಸರಿಯಾಗಬೇಕು ಅಂದರೆ ನನ್ನ ಪ್ರಕಾರ
ಈ ಕೈದಿಗಳು
ಸಿಸ್ಟಮ್ ಅನ್ನೋದನ್ನ ಬಹಳಷ್ಟು ಮೆಕನೈಸ್ ಮಾಡಿಬಿಡ್ಬೇಕು ಅನ್ಕೋತಾ ಅಂತ ಈಗ ಲೇಟೆಸ್ಟ್ ರಿಪೋರ್ಟ್ಸ್ ಬಂದಿರೋದು. ಅಂದರೆ ಜುಡಿಷಿಯಲ್ ರಿಫಾರ್ಮ್ಸು ಮತ್ತು ಈ ಜೈಲ್ ರಿಫಾರ್ಮ್ಸು ಇದನ್ನೆಲ್ಲ ಬಹಳಷ್ಟು ಮೆಕನೈಸೇಷನ್ ಮಾಡಿಬಿಡಿ ಅಂತ. ಈಗ ಈ ಲಿಫ್ಟಲ್ಲಿ 10 ಜನದ ಮೇಲೆ ಇನ್ನೊಬ್ಬ ಹತ್ತಿದ ತಕ್ಷಣ ಅದು ಮುಂದಕ್ಕೆ ಹೋಗೋದೇ ಇಲ್ವಲ್ಲ, ಹಾಗೆ ಈ ಬಹಳಷ್ಟು ಕ್ಯಾಚ್ಗಳನ್ನ ಕ್ರಿಯೇಟ್ ಮಾಡೋ ತನಕ ಎಲ್ಲೆಲ್ಲಿ ಲಿಬರ್ಟಿ, ಎಲ್ಲೆಲ್ಲಿ ಅವಕಾಶ ಇದೆಯೋ, power corrupts and absolute power corrupts absolutely ಅಂತಕ್ಕಂಥದ್ದನ್ನ ಎಲ್ಲೂ ಸರ್ ರಂಗನಾಥ್ ಸಾಹೇಬ್ರೆ, ಫ್ಲೋರ್ ಆಫ್ the ಹೌಸ್ನಲ್ಲಿ ಒಂದು ಕ್ವಶನ್ ಕೇಳೋದಕ್ಕೋಸ್ಕರ 5,000 10,000 ರೂಪಾಯಿ ಲಂಚವನ್ನ MPಗಳು ತಗೊಂಡು, ಒಬ್ಬ ಎಲೆಕ್ಟೆಡ್ MP ತಗೊಂಡು ಫ್ಲೋರ್ ಆಫ್ the ಹೌಸ್ನಲ್ಲಿ ಕ್ವಶನ್ ಕೇಳಿದ್ದಕ್ಕೆ ಲಂಚ ತಗೊಂಡಂತ ಜನ ಇರ್ತಕ್ಕಂಥ ದೇಶ ನಮ್ದು. ಅದರಲ್ಲಿ ನೀವು ಇಷ್ಟೆಲ್ಲ ಪವರ್ಸ್ ಕೊಟ್ಟು ಒಬ್ಬ ಆಫೀಸರ್ಸ್ ಕೈಗೆ, ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಪವರ್ ಮೇಲೆ ಇರ್ತಕ್ಕಂಥ ಕಂಟ್ರೋಲ್ಸ್ ಇಲ್ಲದೆ ಇದ್ರೆ ಹಿಂಗಾಗೆ ಆಗುತ್ತೆ.
ಸೊ ಎಲ್ಲರೂ ಕೊಳ್ಳೆ ಹೊಡೀರಿ ಅಂತೀರಿ ನೀವು ಹಂಗಾದ್ರೆ?
Power corrupts and absolute power corrupts absolutely ಅಂತಕ್ಕಂಥದ್ದು ಗಾದೆ, ಅದು ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಗೆಲ್ಲು ಹೋಗಿ ಪೀಪಲ್, ಜನ ಹೆಚ್ಚು ಹೆಚ್ಚಾಗಿ ಬರ್ಬೇಕಿನ್ನ ಬಂದು ಮೈನ್ ಸ್ಟ್ರೀಮ್ಗೆ ಏನಲ್ಲಿ ಸಣ್ಣ ತಪ್ಪಾದಾಗ್ಲಿಂದಾನೂ ತಮ್ಮ ಒಂದು ಹವ್ಯಾಸವನ್ನು ಬೆಳೆಸ್ಕೋಬೇಕು. ಇದು ತಪ್ಪು, ಇದು ತಪ್ಪು, ಇದು ತಪ್ಪು ಅಂತ ಹೇಳುವಂಥ ಹವ್ಯಾಸ ಯಾವತ್ತಿನ ತನಕ ಬೆಳೆಸ್ಕೊಳ್ಳಲ್ಲ, ಅವತ್ತಿನ ತನಕ this system will continue to be.
ಪವಾಡ ಆಗ್ಬೇಕಷ್ಟೇ, ಪವಾಡ ಆಗ್ಬೇಕು.
ಈಗ ಮೆಕನೈಸ್ಡ್ ಸಿಸ್ಟಮ್ ತರಬೇಕು ಅಂತ ಸನ್ಮಾನ್ಯ ಶ್ಯಾಮ್ ಸುಂದರ್ ಅವ್ರು ಹೇಳಿದರು. ಒಪ್ಪಬೇಕಾದಂಥ ವಿಚಾರ. ಒಂದೆರಡು ಉದಾಹರಣೆಗಳನ್ನು ತಮ್ಮ ಗಮನಕ್ಕೆ ತರ್ತೀನಿ. ಮೊದಲು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ನು ಒಂದು ಹೆಂಚಿನ ಮನೆ ಇತ್ತು, ಪಾರ್ಕ್ ಹೌಸ್ ಅಂತ, ಅಲ್ಲಿಂದ ಕೆಲಸ ಮಾಡ್ತಾಯಿತ್ತು. ಎಲ್ಲ ಕೋಡಿಂಗು ಗೀಡಿಂಗು ಎಲ್ಲ ಮ್ಯಾನ್ಯುವಲ್ ಆಗಿ ಹಾಕಿದ್ದು. ಈಗ ಉದ್ಯೋಗ ಸೌಧ ಅಂತೇಳಿ ಇಲಾಖೆ ಈ ವಿಧಾನಸೌಧಕ್ಕಿಂತ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು. ಎಲ್ಲ ಬಾರ್ ಕೋಡಿಂಗು ಅದು ಇದು ಅಂತ ಎಲ್ಲ ಕಂಪ್ಯೂಟರೈಸ್ ಮಾಡಿದರು. ಆದರೆ ಅಲ್ಲಿ ಅವ್ಯವಹಾರ ಹೆಚ್ಚಾಯ್ತೆ ಹೊರತು ಕಡಿಮೆ ಆಗಲಿಲ್ಲ.
ಕಡಿಮೆ ಆಗಲಿಲ್ಲ. ಓಕೆ,
ಈಗ ಇವರು ಮೆಕನೈಸೇಷನ್ ಅಂತ ಹೇಳ್ತಾರೆ. ಮೊದಲು ಕಾಸ್ ಲಿಸ್ಟು ನೋಟಿಸ್ ಬೋರ್ಡಿಗೆ ಹಾಕ್ತಿದ್ರು ಈ ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ. ಈಗ ಎಲ್ಲ ಮೊಬೈಲಲ್ಲೇ ಬಂದುಬಿಡುತ್ತೆ ಕಾಸ್ ಲಿಸ್ಟು. ಮತ್ತು ಅದೇ ರೀತಿ ಕಂಪ್ಯೂಟರೈಸ್ ಆಗಿದ್ದಾವೆ ಕೋರ್ಟ್ಗಳು. ಆದರೆ ಇವೆಲ್ಲ ಕಂಪ್ಯೂಟರೈಸ್ ಆಗಿದ್ದಾವೆ ಅಂತ ತಿಳ್ಕೊಂಡು ಕೋರ್ಟ್ ವ್ಯವಸ್ಥೆಯಲ್ಲಿ ಏನಾದರೂ ಸುಧಾರಣೆ ಆಗಿದೆಯಾ? ಅದೇ ಪ್ರಕಾರ ಮೊದಲು ಟೆಂಡರ್ಗಳನ್ನು ಪೇಪರ್ನಲ್ಲಿ ಕೊಡ್ತಾಯಿದ್ರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಿಗೆ ಟೆಂಡರ್ಗಳನ್ನು ರಿಜಿಸ್ಟರ್ಡ್ ಪೋಸ್ಟ್ ಪ್ರಕಾರ ಇಂಥ ತಾರೀಕು ಮಧ್ಯಾಹ್ನ 3 ಗಂಟೆ ಒಳಗೆ ಸಲ್ಲಿಸಬೇಕು ಅಂತಿತ್ತು. ಈಗ ಅದನ್ನು ಈ ಟೆಂಡರ್ ಅಂತ ಮಾಡ್ಯಾರ. ಅಂದರೆ ಈ ಪ್ಲ್ಯಾಟ್ಫಾರ್ಮ್ ಮೇಲೇ ಎಲ್ಲ ಟೆಂಡರ್ಗಳನ್ನು ಕೊಡಬೇಕು. ಇದರಿಂದ PWD ಆವಾಗ 5-10% ಕರಪ್ಷನ್ ಇತ್ತು, ಈಗ ಅದು 60-50ಕ್ಕೆ ಬಂದಿದೆ.
ಸರಿ, ಏನು ಹೇಳಕ್ ಕೊಟ್ರಿ ಸಾಹೇಬ್ರೆ?
ನಾನು ಹೇಳೋದು ಏನಂದರೆ, ಈ ಮೆಕನೈಸೇಷನ್ನು, ಮಾಡರ್ನೈಸೇಷನ್ನು ಪ್ರೊಸೆಸ್ ಸ್ಪೀಡಪ್ ಮಾಡ್ಬೋದೇ ಹೊರತು ಪ್ರಾಮಾಣಿಕತೆ ಬರಬೇಕಾದ್ರೆ, ದಕ್ಷತೆ ಬರಬೇಕಾದ್ರೆ ಜನರ ಬಗ್ಗೆ ಕಳಕಳಿ ಬರಬೇಕು, ನಮ್ಮ ಮನಸ್ಸುಗಳಲ್ಲಿ ಪರಿವರ್ತನೆ ಆಗಬೇಕು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು ಕರೆಕ್ಟ್. ಅದು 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 ಒಂದು ದಿನಕ್ಕಾಗುವಂಥದ್ದಲ್ಲ, ಅದು ಜ್ಞಾನೋದಯ ಆಗಲ್ಲ ಎಲ್ರಿಗೂ.
ಅದು ಅದಕ್ಕೆ ಅದು ಎಕ್ಸಾಂಪಲ್ ಇಂದ ಆಗಬೇಕು.
ಸರಿಯಾದಂಥ ಕಾನೂನಿಂದಲೂ ಆಗಬೇಕು,
ಮೇಲ್ನವ್ರು ಕರೆಕ್ಟಾಗಿ ಕೆಲಸ ಮಾಡಬೇಕು ಒಂದು, ಮೇಲ್ನವ್ರು ಮೊದಲು ಕರೆಕ್ಟ್ ಆಗಬೇಕು. ಎರಡನೇದು ಏನಪ್ಪಾ ಅಂದ್ರೆ ತಪ್ಪು ಮಾಡಿದವ್ರಿಗೆ ಎಕ್ಸಾಂಪಲ್ ಶಿಕ್ಷೆ ಆಗಬೇಕು, ಅದು ತಕ್ಷಣ ಆಗಬೇಕು.
ಸರಿಯಾದಂಥ ಶಿಕ್ಷೆ ಆಗಬೇಕು, ಆಗಲೇಬೇಕು, ಅದು ಬೇಗ ಆಗಬೇಕು. 40 ವರ್ಷದ ಮೇಲೆ ಬರೋದಲ್ಲ ಅಲ್ವಾ?
ನಾ ಹೇಳಿದೆ ಹೌದು.
ಹೇಳಿ ಸರ್ ಕೊನೆಯದಾಗಿ.
ಹೌದು ಸರ್, ನಿಜ ಸರ್. ಆದರೂ ನಾನು ಒಂದು ಮಾತು ಹೇಳೋದು, ಈ ಪಬ್ಲಿಕ್ ಸರ್ವಿಸ್ ಅಂತ ಏನಿದೆ, ನಮ್ಮ ಶ್ಯಾಮ್ ಸುಂದರ್ ಸರ್ ಏನು ಹೇಳಿದರು, ಸಾರ್ವಜನಿಕರಿಗೆ ಏನು ತೊಂದರೆ ಕೊಡ್ತಾರೆ, ನಮ್ಮ ವಕೀಲರನ್ನೇ ಕೆಲವು ಸಾರಿ ಒಳಗಡೆ ಬಿಡಲಿಲ್ಲ ಅಂತ ಹೇಳಿದರು. ಇಂಥ ವ್ಯವಸ್ಥೆನೆಲ್ಲ ಸಮರ್ಪಕವಾಗಿ ನಡೆಸಬೇಕು. ಪಬ್ಲಿಕ್ ಸರ್ವಿಸ್ನಲ್ಲಿ ಯಾವುದೇ ರೀತಿ ರಾಜಿ ಮಾಡ್ಕೊಳ್ಳೋಂಗಿಲ್ಲ. ಅಲ್ಲೊಬ್ಬ ಅಧಿಕಾರಿಗೂ ಯಾರೋ ಆದರೂ ಒಬ್ಬರನ್ನ ಕುಂಡ್ರಿಸಿ, they must serve the people.
ಓಕೆ, ಬನ್ನಿ ಬನ್ನಿ, ಸರಿ ಮಾಡೋದು ಹೆಂಗೆ ಅಂತ ಬನ್ನಿ ಈ ವಿಷಯಕ್ಕೆ.
ಅಲ್ಲ, ಈಗ ಒಳ್ಳೆ ಸಾಹೇಬ್ರು ಒಳ್ಳೆ ಮಾತನ್ನ ಹೇಳಿದ್ರು, ಮೇಲ್ಮಟ್ಟದಲ್ಲಿ ಬದಲಾವಣೆ ಆಗಲಿಲ್ಲ ಅಂದ್ರೆ, ನಮ್ಮ ಮನಸ್ಸಲ್ಲಿ ಬದಲಾವಣೆ ಬರಲಿಲ್ಲ ಅಂದ್ರೆ ಬದಲಾವಣೆ ಆಗಲ್ಲ ಅಂತ.
ಹೌದು ಹೌದು ಹೌದು, ನಿಜ
ಸೊ ಎಲ್ಲರೂ ಕೊಳ್ಳೆ ಹೊಡಿತಾ ಹೋಗ್ಬಿಟ್ರೆ ಬದುಕೋದು ಹೆಂಗೆ ಸರ್?
ಈಗೆಲ್ಲ ಈಗ ನೋಡ್ರಿ, ಕಂಪ್ಯೂಟರೈಸ್ಡ್ ಟೆಂಡರ್ ಆಯಿತು.
ನಿಜ.
ಏನು ಬಂತು?
ಮೊದಲು ಇತಿಹಾಸದಲ್ಲಿ ನಾನು ಎಂದೂ ಸುಮಾರು 45 50 55 ವರ್ಷ ಆಗೋ ತನಕ ನಾನು ಎಂದೂ ಕೇಳಿದ್ದಿಲ್ಲ ಟೆಂಡರ್ ಅಪ್ರೂವಲ್ಗೆ ದುಡ್ಡು ಕೊಡ್ಬೇಕಂತ.
ಓಕೆ ಓಕೆ ಸರ್, ಹೊಡಿದ್ವಿ ಲಾಸ್ಟ್ ವರ್ಡ್.
ಇವಾಗ ಇವರು ಈ ಅಧಿಕಾರಿಗಳು ಹಣ ಮಾಡಲಿಕ್ಕೆ ಕಾರಣ ಅಲ್ಲಿರೋ ಈ ಸಜಾಬಂದಿಗಳಿದ್ದಾರಲ್ಲ, ಅವರಿಗೆ ಅಲ್ಲಿ ಕೆಲಸ ಇಲ್ಲ, ಅವರಿಗೆ ಹಣ ಮನೆಗೆ ಕಳಿಸ್ಲಿಕ್ಕೂ ಬೇಕು. ಅವರು ಫೀಡ್ ಮಾಡೋದು ಈ ಅವರ ಈಸಿ ಪ್ರೇಯರ್ಸ್ UTPs. ಅಂದರೆ ಈಗ ಕೇಸ್ ಮೇಲೆ ಹೋಗಿರ್ತಾರೆ, ಕೇಸ್ ಇನ್ನೂ ಆಗಿರೋದಿಲ್ಲ, ಬೇಲ್ ಸಿಕ್ಕದೇ ಇರೋರು ಅಂತ. ನಾವು ಸಜೆಷನ್ ಕೊಟ್ಟಿದ್ದೇನೆ, CTPನೇ ಬೇರೆ UTPನೇ ಬೇರೆ ಮಾಡಿಬಿಡಿ. ಈ ಸಜಾಬಂದಿಗಳಿಗೆ ಹಣ ಸಿಗ್ತಾ ಇರೋದೇನೆ ಅಥವಾ ಅಧಿಕಾರಿಗಳೊಟ್ಟಿಗೆ ಶಾಮೀಲಾಗಿ ಇವೆಲ್ಲ ಕುತಂತ್ರಗಳು ನಡೆಸ್ತಾ ಇರೋದೇ ಈ UTP, what you call, I don't understand, under trial prisoners.
Under trial prisoner.
ಅವರು ಇವರು ಒಟ್ಟಿಗೆ ಹಾಕ್ಲಿಕ್ಕೆ ಹೋಗಿ ಏನಾಗ್ತಾ ಇದೆ ಇವಾಗ ಆಗ್ತಾ ಇದೆ, ಅದನ್ನು ಬೇರೆ ಬೇರೆ ಮಾಡಿಬಿಡಿ ನೀವು.
ಎಡವಟ್ಟುಗಳಾಗ್ತಾ ಇದೆ.
ಅವಾಗ ಈ CTPಗಳಿಗೆ ಹಣ ಸಿಕ್ಕೋದಿಲ್ಲ, ಅಧಿಕಾರಿಗಳಿಗೆ ಕೊಡೋ ವ್ಯವಸ್ಥೆನೇ ಇರೋದಿಲ್ಲ ಅಲ್ಲಿ.
ಓಕೆ,
ಈಗ ಒಂದು ಒಂದು
ಅಂತ ವ್ಯವಸ್ಥೆ ತರಕ ಯಾರಿಗೂ ಮನಸ್ಸಿಲ್ಲ ಸರ್.
ಅಲ್ಲ, ಅದನ್ನೇ ನಾವು ಕೊಟ್ಟಿದ್ದೇವೆ ಸರ್.
ಈಗ ಸಾಹೇಬ್ ಹೇಳ್ತಾ ಇದ್ರು, ನೀವು ಒಂದು ಸಣ್ಣ ಹುದ್ದೆಗಳು ಬರಬೇಕು ಅಂದ್ರೂ, ಸ್ಟೋರ್ ಕೀಪರ್ ಆಗಬೇಕು ಅಂತಂದ್ರೆ ನೀವು ಲಂಚ ಕೊಡಬೇಕು, ಕ್ಯಾಂಟೀನು ಲಂಚ ಕೊಡಬೇಕು.
ಅಲ್ಲ, ಅದಕ್ಕೆ ರಂಗನಾಥ್ ನೋಡಿ, ಈಗ ಒಬ್ಬ ಸಜಾಬಂದಿ ಪೆರೋಲ್ ಹೋಗ್ಬೇಕಾದ್ರೆ ನಿಮ್ಮಲ್ಲೇ ಹೇಳಿದ್ದೀರಾ 5,000 10,000 ಅಧಿಕಾರಿ ಕೊಡಬೇಕು ಅಂತ. ಕೆಲಸ ಇಲ್ಲದೆ ಅವ್ನು ಎಲ್ಲಿಂದ 5,000 10,000?
ಪೆರೋಲ್ ಕೊಡೋ ಅಧಿಕಾರ ಸೂಪರಿಂಟೆಂಡೆಂಟ್ಗಿಲ್ಲ, IGPಗಿದೆ.
ಅದೇ ಸರ್, ಇಲ್ಲಿಂದ ಫೈಲ್ ಮುಂದಕ್ಕೆ ಹೋಗ್ಲಿಕ್ಕೆ
ಅಂದರೆ
ಸೊ ಇವರ ವಿಚಾರದಲ್ಲಿ ಹಾಗಾದ್ರೆ ಸೂಕ್ತವಾದಂಥ ರೀತಿಯಲ್ಲಿ ತನಿಖೆ ಆಗಬೇಕು.
ಸರ್ ಹೊರಗಡೆ ತನಿಖೆ ಆಗಬೇಕು, ಹೊರಗಡೆ, not the jail department.
ಅದ್ರ ಬಗ್ಗೆ ಅದ್ರ
Jail department ಮಾಡೋದಲ್ಲ ಇದನ್ನ.
Yes sir, yes sir, yes sir. ಒಂದ್ ಮಾತು ಮಾತ್ರ ನಿಜ, ಹೇಳಿದ್ದೆಲ್ಲ ನಿಜ ಅಂದ್ರೆ ಕಂಪ್ಲೇಂಟ್ ಬರೆದಿದ್ದೆಲ್ಲ ನಿಜ ಅಂತ ಯಾರು ಕೂಡ ಒಪ್ಪಲ್ಲ.
ಹೌದು,
ಯಾಕಂದ್ರೆ ಅವ್ರನ್ನ ಇವ್ರು ಹೇಳಿದ್ರು ಮುಂದೆ ಅವ್ರಿಗೆ ಸಿಗುವಂತ ಬಡ್ತಿ ಇದೆಯಲ್ಲ ಅದಕ್ಕೆ ಕಲ್ಲಾಕ ಕೂಡ ಮಾಡಿರ್ಬೋದು ಅಂತ. ಆದ್ರೆ ವ್ಯಕ್ತಿ ಯಾರು, ವ್ಯಕ್ತಿಯ ಹಿನ್ನೆಲೆ ಏನು, ಅವನ ಇತಿಹಾಸ ಏನು, ಸೊ ಅದನ್ನು ನೋಡಿದಂಥ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಪುಷ್ಟಿ ಸಿಗುತ್ತೆ.
ಹಾಂ ಅದನ್ನು ನೋಡು.
ಇಲ್ಲಿ ನಮ್ಮ ಹತ್ರ ಕೆಲವೊಂದು ಫೋಟೋಗಳು ಕೂಡ ಇದೆ. ಮರ ಕಡಿದ್ರು ಅದಕ್ಕೆ ಸಂಬಂಧಪಟ್ಟಂಗೆ ಲೆಕ್ಕಾಚಾರಗಳಿಲ್ಲ ತೊಳಿ ಸರ್. ಇನ್ನು ಕಬ್ಬು ಗಿಬ್ಬು ಬೆಳೆದ್ರು, ಹಿಂದ್ಗಡೆಗೆ
ಇದು ನನ್ನ ಗಾರ್ಮೆಂಟ್ ಫ್ಯಾಕ್ಟ್ರಿ, ನನ್ನ ಗಾರ್ಮೆಂಟ್ಸ್ ನಮ್ಮ ಫ್ಯಾಕ್ಟ್ರಿ ಸರ್, ಇದು ಜನರೇಟರ್ ರೂಮು.
ಅಡಿಕೆ ಇದು ತೆಂಗು ಇರುತ್ತೆ, ಅದ್ರದ್ದು ಒಂದು ನಿಮಿಷ, ಅದ್ರದ್ದು ಇದಿಲ್ಲ. ಜೊತೆಗೆ ಮುಂದ್ಗಡೆಗೆ ಅನಧಿಕೃತವಾಗಿ ಕಟ್ಟಡಗಳನ್ನು ಕೂಡ ಕಟ್ತಾ ಇದ್ದಾರೆ, ಯಾವ ಲಾಭಕ್ಕೂ ಜೈಲಿಂದ ಮುಂದ್ಗಡೆಗೆ ಅದ್ರದ್ದು ಕೂಡ ಗೊತ್ತಿಲ್ಲ. ಸೊ ಹಿಂಗಿದ್ದು ಬಿಟ್ರೆ ಏನಾಗ್ಬೋದು ಹಾಗಾದ್ರೆ?
ಕೊಡಿ ಸರ್.
ನೋಡ್ತಾ ಇರಬೇಕು ಜಾರ್ಜ್ ಸಾಹೇಬ್ರೆ, ನೀವು ಬಹಳ ಉದ್ದುದ್ದ ಭಾಷಣ ಮಾಡಿತೀರಿ, ಬಹಳ ಅದ್ಭುತವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ ನಾನು ಅಂತ. ದಯವಿಟ್ಟು ನೋಡಿ ಇಂಥವ್ರ ಕಡೆಗೆ ಏನು ಕ್ರಮ ತಗೋಬೇಕು ಅಂತ ನಿಮ್ಮ ತಲೆಯಲ್ಲಿ ಆ ಪರಮಾತ್ಮ ನಿಮಗೆ ಬುದ್ಧಿ ಕೊಡ್ತಾನೋ ಅಂತ ಕ್ರಮವನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತು ಚರ್ಚೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಚಾರವನ್ನು ಹೊತ್ತು ಇದೇ ಸಮಯಕ್ಕೆ ಹಾಜರಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Thank you very much.
Bigdebate ಕಾರ್ಯಕ್ರಮದ ಪ್ರಾಯೋಜಕರು ಇಂಡಸ್ ಸ್ಟೀಲ್.
Indus TMT, the original.